ನಮಸ್ತೆ ಸರ್.
ನಮಸ್ತೆ.
ಸರ್, ಈಗ ನಮ್ಮ ನಮ್ಮ ದಿವ್ಯಾಂಗರಿಗಾಗಿ ವೋಟರ್ I ಡಿಲಿ ನಮ್ಮ ಹೆಸರನ್ನು ನೋಂದಾಯಿಸಲಿಕ್ಕೆ ಸರ್ ನಮಗೆ ಯಾವ ಆ್ಯಪ್ ಮುಖಾಂತರ ನಮ್ಗೆ ಸರ್ ಹೆಲ್ಪ್ ಆಗುತ್ತೆ ಸರ್ ನಮಗೆ?
ಈ ದಿವ್ಯಾಂಗನರಿಗಾಗಿ ಭಾರತದ ಚುನಾವಣಾ ಆಯೋಗ ಒಂದು ಹೊಸ ಆ್ಯಪ್ ಅನ್ನ ಪರಿಚಯಿಸ್ತಾ ಇದೆ. ಅದರ ಹೆಸರು ಸಕ್ಷಮ್ ಅಂತೇಳಿ.
Yes sir.
ಈ ಸಕ್ಷಮ್ ಆ್ಯಪ್ ಮೂಲಕವಾಗಿ ನಮ್ಮ ದಿವ್ಯಾಂಗನರು ಏನಿದ್ದಾರೆ ಅವರು ಸಕ್ಷಮ್ ಆ್ಯಪ್ ನಲ್ಲಿ ನೇರವಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು, ರಿಜಿಸ್ಟ್ರೇಷನ್ ಮಾಡ್ಕೋಬಹುದು, ಡಿಲಿಷನ್ ಮಾಡ್ಕೋಬಹುದು, ಆಮೇಲೆ ಕ್ಯಾನ್ಸಲ್ ಮಾಡ್ಕೋಬಹುದು, ಮೈಗ್ರೇಷನ್ ಮಾಡ್ಕೋಬಹುದು ಮತ್ತು ಆಧಾರ್ ನೋಂದಣಿಯನ್ನ ಮಾಡ್ಕೋಬಹುದು. ಅದರ ಜೊತೆಗೆ ಈ ದಿವ್ಯಾಂಗನರು ಏನಾದ್ರು ಕೈಕಾಲುಗಳು ಇಲ್ದಿದ್ರೆ ಅವರಿಗೆ ವೀಲ್ ಚೇರ್ ವ್ಯವಸ್ಥೆಯನ್ನು ಸಹ ಯಾವ ಬೂತ್ ನಲ್ಲಿ ಮಾಡಲಾಗಿದೆ ಅನ್ನೋ ಮಾಹಿತಿಯು ಸಹ ಇದರಲ್ಲಿ ನೀವು ನೋಡ್ಕೊಳ್ಳಿಕ್ಕೆ ಸಾಧ್ಯತೆಗಳು ಇದಾವೆ.
Yes sir. Yes yes sir. Sir, ಈಗ ಆ ಆ್ಯಪ್ನ ನಾವು ಯೂಸ್ ಮಾಡಬೇಕಾದ್ರೆ ಅದರಲ್ಲಿ ಆ ಆ್ಯಪಲ್ಲಿ ಯಾವ ಥರ ಆಪ್ಷನ್ಗಳು ಬರ್ತಾವೆ ಸರ್ ನಾವು ಸರ್ ಹೇಳ್ಬೋದಾ ಸರ್ ನೀವು?
ನಾನು ಹೇಳ್ಬೋದು, ಹೇಳಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಎಸ್
ಬಟ್ ಇದು ನಿಮಗೆ ನೋಡ್ಲಿಕ್ಕೆ ಆಗಲ್ಲ. ನಾನು ನೀವು ಯಾವ ರೀತಿಯಾಗಿ ಇದನ್ನ ನೋಡ್ಬೋದು?
ಸರ್, ಅದು ನಮ್ಗೆ ನೋಡ್ಲಿಕ್ಕೆ ಆಗಲ್ಲ. ಬಟ್ ಸರ್, ನಾವು ನಮ್ಮ ಮೊಬೈಲಲ್ಲಿ ಟ್ಯಾಗ್ಬ್ಯಾಕ್ ಅನ್ನೋದೊಂದು ಆಪ್ಷನ್ ಇರುತ್ತೆ ಸರ್.
ಹಾ.
ಆ ಆಪ್ಷನ್ ಮುಖಾಂತರ ನಾವು ಆ ಮೊಬೈಲಲ್ಲಿ ನಾವು ಆ್ಯಪ್ ಓಪನ್ ಮಾಡಿದ ತಕ್ಷಣ ಫಸ್ಟ್ ಏನು ಬರುತ್ತೋ ಸೆಕೆಂಡ್ ಏನು ಬರುತ್ತೋ ಅದನ್ನೆಲ್ಲ ಪ್ರತಿಯೊಂದು ಸರ್ ನಮ್ಗೆ ಅದು ಓದಿ ಹೇಳುತ್ತೆ ಸರ್, ನಮ್ಗೆ ಅದು ರೀಡ್ ಮಾಡುತ್ತೆ. ಆ ಮುಖಾಂತರ ಸರ್ ನಾವು ಆ ಆ್ಯಪ್ನ ಯೂಸ್ ಮಾಡ್ಕೋಬೋದು ಸರ್. ಹೀಗಾಗಿ ನೀವು ಆ ಆ್ಯಪಲ್ಲಿ ಆಪ್ಷನ್ಗಳು ಹೇಳಿದರೆ ನಾವು ಅದನ್ನು ಯೂಸ್ ಮಾಡ್ಕೋಬೋದು ಸರ್.
ಹಾ, ಓಕೆ. ಇದರಲ್ಲಿ ಸಕ್ಷಮ್ ಆ್ಯಪ್ ಅಲ್ಲಿ voter registration, search, specialities, information and complaint ಈ ನಾಲ್ಕು ಇದಾವೆ.
Yes yes
ಅದರಲ್ಲಿ ಫಸ್ಟ್ ಒಂದು ನಿಮಗೆ ಬೇಕಾಗಿರೋ ರಿಜಿಸ್ಟ್ರೇಷನ್. ಈ ರಿಜಿಸ್ಟ್ರೇಷನ್ ಅಲ್ಲಿ ನೀವು P W D marking and then new voter registration form number six ಅಲ್ಲಿ, and then request correction form number eight ಅಲ್ಲಿ, ಮತ್ತು request for the migration form number eight ಅಲ್ಲಿ, request for deletion form number seven ಅಲ್ಲಿ, and then Aadhaar submission form number six B ನಲ್ಲಿ ನೀವು ನೋಂದಣಿಯನ್ನ ಮಾಡ್ಕೋಬಹುದು.
yes sir. Yes sir.
ಇದನ್ನ ನಿಮ್ಮ ಮೊಬೈಲ್ ಅಲ್ಲೂ ಸಹ ರಿಜಿಸ್ಟರ್ ಮಾಡಿಕೊಂಡು ಡೌನ್ಲೋಡ್ ಮಾಡಿಕೊಂಡು ಇದನ್ನ ನಿಮ್ಮ ಮೊಬೈಲ್ ಅಲ್ಲಿ ಸಹ ನಿಮ್ಮ ಆಪ್ ಮೂಲಕವಾಗಿ ಇದನ್ನ ನೋಡ್ಲಿಕ್ಕೆ ಅವಕಾಶಗಳು ಇದಾವೆ ಮತ್ತು ಇದರಲ್ಲಿ ಸಹ ನೀವು ನೋಂದಣಿಯನ್ನ ಮಾಡ್ಕೋಬಹುದು. ಇಲ್ಲಿವರೆಗೂ ನೀವೇನಾದ್ರೂ ವೋಟರ್ I ಡಿಗೆ ಸಂಬಂಧಪಟ್ಟಂತೆ ನೋಂದಣಿ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಈ ಆ್ಯಪ್ ಮೂಲಕ ನೀವು ನೋಂದಾವಣೆಯನ್ನ ಮಾಡಿಕೊಳ್ಳಿ.
ಓಕೆ ಸರ್, ನಮ್ಗೆ ಈ ಆ್ಯಪ್ ಬಗ್ಗೆ ಆಮೇಲೆ ವೋಟರ್ I D ಹೆಸರು ನೋಂದಾಯಿಸೋಕ್ಕೆ ನಮಗೆಲ್ಲ ತಿಳಿಸ್ಕೊಟ್ಟಕ್ಕೆ ಸರ್ ನಿಮಗೆ ತುಂಬ ಹೃದಯ ಧನ್ಯವಾದಗಳು sir. Thank you sir.
Thank you, thank you for all.
Okay sir, thank you. ದಿವ್ಯಾಂಗರು ಸಕ್ಷಮ್ ಆ್ಯಪನ್ನು ಯೂಸ್ ಮಾಡಿಕೊಂಡು ನಿಮ್ಮ ವೋಟರ್ I D ಹೆಸರು ವೋಟರ್ I D ಹೆಸರನ್ನು ನೋಂದಾಯಿಸಿಕೊಳ್ಳಬೇಕು. ಹಾಗೆ ಈ ಈ ಸಕ್ಷಮ್ ಆ್ಯಪನ್ನು ಪ್ರತಿಯೊಬ್ಬರು ದಿವ್ಯಾಂಗರು ಯೂಸ್ ಮಾಡ್ಕೊಳ್ಬೇಕು. ಹಾಗೆ ಇದರಲ್ಲಿ ಸಿಗುವಂಥ ಸೌಲಭ್ಯಗಳನ್ನು ನೀವು ಎಲ್ಲರೂ ಪ್ರತಿಯೊಬ್ಬರು ಪಡೆದುಕೊಳ್ಬೇಕು. ಹಾಗೆ ನೀವು ರಿಜಿಸ್ಟರ್ ಮಾಡಿದಂಥ ಬೂತ್ಗಳಲ್ಲಿ ನಿಮ್ಮ ಇನ್ಫಾರ್ಮೇಶನ್ ಪ್ರತಿಯೊಂದು ಇದರಲ್ಲಿ ತಿಳಿಯುತ್ತದೆ. ಹೀಗಾಗಿ ನೀವು ಎಲ್ಲರೂ ಸಕ್ಷಮ್ ಆ್ಯಪನ್ನು ಯೂಸ್ ಮಾಡ್ಕೋಬೇಕಾಗಿ ಎಲ್ಲ ದಿವ್ಯಾಂಗರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಿದ್ದೇವೆ.
C S M information channel ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಪ್ರತಿಯೊಂದು ಫ್ರೆಂಡ್ಸಿಗೆ ನೀವು ಶೇರ್ ಮಾಡಿಕೊಂಡು ಈ ಆ್ಯಪ್ ಅನ್ನ ಯೂಸ್ ಮಾಡ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ.
Thank you for watching my video. Please like, share, subscribe, press the bell icon for my new videos. Thank you. Bye bye.